ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಎಲ್ಲಮ್ಮನ ದೇವಸ್ಥಾನದಲ್ಲಿ ಅಕ್ಕಿ ಬೆಲ್ಲ ಕಳ್ಳತನ. ಕಣ್ಮುಚ್ಚಿ ಕುಳಿತರ ದೇವಸ್ಥಾನದ ಮೇಲಧಿಕಾರಿಗಳು.
ನೀ ಮೋಸ ಮಾಡಿದ್ರಾಗ ನನ್ನದು.
ಈಗ ಮೋಸ ಅಲ್ರಿ, ಎಲ್ಲಮ್ಮ ತಾಯಿ ಮಾಡಿ, ಎಲ್ಲಮ್ಮ ತಾಯಿ ಹಾನಿ ಮಾಡಿ ಹೇಳ್ರಿ. ಅಲ್ಲಿ ಯಾಕೆ ನಾ ಏನ್ ನಿಮ್ಗ ಅಲ್ಲಿ ತೊಗೊಂಬರ್ಬೇಡ ಅಂತ ಹೇಳ ನಿಮ್ಗ?
ತೊಗೊಂಬರಕ್ ನೋಡೋಣ, ತೊಗೊಂಬರಕ್ ನೋಡೋಣ, ತೊಗೊಂಬರಕ್ ನೋಡೋಣ. ಇಬ್ರು ಚೀಲ ಇತ್ತದ. ಏನ್ ದೊಡ್ಡ ಕರಿಯರಿ ಚೀಲ ಇಲ್ಲ ಏನ್? ನಾ ತಗೊಂಡ್ ಹೋಗಾಕತ್ತೆ.
ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಗೀತೆಯು ಸುಮಾರು ವರ್ಷಗಳ ಹಿಂದೆ ಕನ್ನಡ ಚಲನಚಿತ್ರರಂಗದಲ್ಲಿ ಹವಾ ಸೃಷ್ಟಿಸಿತ್ತು. ಈ ಹಾಡಿಗೆ ತಕ್ಕಂತೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಶಕ್ತಿ ದೇವತೆ ಎಲ್ಲಮ್ಮನ ಕ್ಷೇತ್ರದಲ್ಲಿ ಸಿಬ್ಬಂದಿಗಳು ಎಲ್ಲಮ್ಮನ ಭಕ್ತರ ದುಡ್ಡಿನಿಂದ ಹಾಗೂ ದವಸ ಧಾನ್ಯಗಳಿಂದ ತಮ್ಮ ಜಾತ್ರೆ ಮಾಡ್ಕೊಳ್ತಿದ್ದಾರೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ.
ನಾವೇ ಮಾಡಿದ್ದೀವಿ. ಯಾರ್ ಮಾಡಿದಾರ?
ಎಡಿಜಿಪಿ ಸಾಹೇಬ್ ಬಂದಾಗ, ಎಡಿಜಿಪಿ ಸಾಹೇಬ್ ಬಂದಾಗ ಅವ್ರ ಮ್ಯಾಗ ಕಂಪ್ಲೇಂಟ್ ಮಾಡ್ರಿ. ಅವ್ರ 6 ತಿಂಗಳು ಸಸ್ಪೆಂಡ್ ಹೇಳ್ರಿ.
ಏನಂತ ಮಾಡಿದಿ ಹೇಳ? ಏನಂತ ಮಾಡಿದಿ ಹೇಳ?
ರಾತ್ರಿ ಗ್ರೌಂಡ್ನಾಗ ಕುಂದಿರ್ಸ್ಯಾರ, 11:30 ಮಟ
ಇಲ್ಲ, ಹಗರ್ ಮಾತಾಡ್ರಿ.
ಅಲ್ಲಿ ಕುಂದಿರ್ಸ್ಯಾರ, ಹೊಳ್ಳಿ ಕರ್ದಿಲ್ಲ ಇವ್ರು ಅಂತ ಕಂಪ್ಲೇಂಟ್ ಮಾಡ್ರಿ.
ಯಾರು ಮಾಡಿದವ್ರು?
ನೀವು.
ಯಾರು ಮಾಡಿದವ್ರು?
ಯಾರು ಮಾಡಿದಾರೆ? ಪೊಲೀಸರು ಯಾರು ಮಾಡಿದಾರ?
ಯಾರ್
ಟಿಕೆಟ್ ಐತಿಲ್ರಿ?
ಮಾಡ್ಬೇಕು ಈಗ ಸದ್ಯ ಮತ್ತೆ ತೆಗಿಬೇಕಾದ್ರೆ ಎಲ್ಲ. ಈಗ ಬರ್ರಿ, ಇರ್ಲಿಕ್ಕೆ ಹೋಗೋಣ.
ನೋಡ್ರಿ ಲೆಕ್ಕರ.
ಹೌದಾ?
ಇಲ್ಲಿ ನೋಡ್ರಿ, ಅಲ್ಲಲ್ರಿ, ಇಲ್ಲಿ ಬರ್ರಿ.
ನೀವ ನನಗೆ ಮಾಡೋದ್ ತಪ್ಪೈತಿ ನೋಡಿ.
ನಿಂದ್ರಿ ಹೇಳ್ತಾನ, ಎರಡು ವಿಷಯ ಹೇಳ್ತಾನ, ನಿಂದ್ರಿ. ನಾ ಹೌದು, ತಂದ ತಪ್ಪೈತಿ, ನಿಂದ್ರಿ.
ತಪ್ಪೈತೆ.
ಇಲ್ಲಿ ನಿಂದ್ರ ಬರ್ರಿ.
ಯಾಕ್ ಅವ್ರ್ ಕಳ್ಸಿದಿ, ಯಾಕ್ ಮಾಡಿದಿ? ನಿಂದ ಹೇಳ್ತಾರೆ, ನಿಂದ ಹೆಸರು ಬರ್ತೈತೆ.
ಇಲ್ಲಿ ನಿಂದ್ರಲಿ ಹೇಳ್ತಾನ್ರಿ. ಅಲ್ಲಲ್ಲ, ನಿಂದ್ರಿ ಅಂತಾರಂದ್ರಿ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಶಕ್ತಿ ದೇವತೆ ಎಲ್ಲಮ್ಮನ ಗುಡ್ಡದಲ್ಲಿ ವರ್ಷದ ತುಂಬ ಜಾತ್ರೆ ನಡೆಯುತ್ತೆ. ಧರ್ಮದೇವತೆ ಭಕ್ತರಿಗೆ ಬೇಡಿದ್ದನ್ನು ಕರುಣಿಸುವ ಕರುಣಾಮಯಿ ಎಲ್ಲಮ್ಮ ತನ್ನ ಬಳಿ ಬಂದ ಭಕ್ತರಿಗೆ ಬೇಡಿದ್ದನ್ನು ಕರುಣಿಸ್ತಾಳೆ. ಹಾಗಾಗಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಹೊರ ರಾಜ್ಯದ ಜನರು ನಿರಂತರವಾಗಿ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಭಕ್ತಿಯನ್ನು ಅರ್ಪಿಸ್ತಾರೆ. ಭಕ್ತರು ಎಲ್ಲಮ್ಮನಿಗೆ ಅಕ್ಕಿ, ಬೆಲ್ಲ, ಬೇಳೆ, ಎಣ್ಣೆ ಸೇರಿದಂತೆ ಹಲವಾರು ದವಸ ಧಾನ್ಯಗಳನ್ನು ಅರ್ಪಿಸ್ತಾರೆ. ಎಲ್ಲಮ್ಮ ದೇವಸ್ಥಾನಕ್ಕೆ ಬರುವ ಭಕ್ತರು ದೇವಸ್ಥಾನಕ್ಕೆ ಕೊಡುವಂತಹ ಅಕ್ಕಿ, ಬೇಳೆ, ಬೆಲ್ಲ, ದಕ್ಷಿಣೆಯು ಎಲ್ಲಮ್ಮನ ಸನ್ನಿಧಿಗೆ ತಲುಪದೆ ಸಿಬ್ಬಂದಿ ವರ್ಗ ಹಾಗೂ ದೇವಿಯನ್ನು ಪೂಜೆ ಮಾಡುವ ಅರ್ಚಕರ ಮನೆಗೆ ತಲುಪ್ತಾ ಇದೆ. ಹೌದು, ಸುಮಾರು ವರ್ಷಗಳಿಂದ ಇಲ್ಲಿನ ಸಿಬ್ಬಂದಿ ವರ್ಗದವರು ಮತ್ತು ಅರ್ಚಕರು ದೇವಸ್ಥಾನದ ದವಸ ಧಾನ್ಯಗಳನ್ನು ಮನೆ ಬಳಕೆಗಾಗಿ ಬಳಸಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ತಿದ್ದಾರೆ.
ಏನಾಗೈತೆ ಅವತ್ತ ಹೇಳ್ರಿ, ಏನಾಗೈತೆ ಹೇಳ್ರಿ ಅವತ್ತ. ಮೀಡಿಯಾದವ್ರು ಬಂದಿದ್ರಲ್ಲ.
ಡಿಸ್ಮಿಸ್ ಕೊಟ್ಬಿಡ್ರಿ, ಸುಳ್ಳ ಕ್ಲಾಸ್ ಮೇಲೆ ಆಗ್ತಾವ ಮತ್ತೆ.
ಊರ್ ಮಂದಿ ಎಲ್ಲ ಮರ್ಯಾದೆ ತಗೊಂಡ್ರೆ ಎದಕ್ ಮಾಡ್ತಾರೆ ಅಂತ
ನಡಿ, ನಾ ಬಂದ್ ಕೇಳ್ತೇನೆ ಬಾ.
ಮರ್ಯಾದೆ ತಗೊಂಡ್ ಊರ್ ಮಂದಿ ಎಲ್ಲ ಮರ್ಯಾದೆ ತಗೊಂಡಿಲ್ಲ. ಹೊರಗೆ ಕಾಮರ್ ಬಿಡ್ರಿ, ಒಳ್ಳೆ.
ನೀನು ದಬಾಯಿಕೆ ಮಾಡೋದಲ್ಲ, ನನ್ ಮ್ಯಾಗ್ ಮಾಡ್ಬಾ. ಬಾ ನಮ್ಮ ಮನೆ ಹತ್ರಕ್ಕ.
ಜರ ಜರ ಒಂದ್ ಸೆಕೆಂಡ್ ರೀ.
ಕಸಿ ಮಾಡಕ್ಕಾರ ಬರ್ಲಿ, ಕಸಿ ಮಾಡಕ್ಕಾರ ನಿಂದ್ರಿ, ಎರಡು ವಿಷಯ ಆತ ನಿಂದ್ರಲಿ. ನಾ ಹೌದು ತಂದ ತಪ್ಪೈತಿ ನಿಂದ್ರಿ.
ತಪ್ಪೈತೆ.
ಇಲ್ಲಿ ನಿಂದ್ರ ಬರ್ರಿ.
ಯಾಕ್ ಅವ್ರ್ ಕಳ್ಸಿದ್ರಿ? ಯಾಕ್ ಮಾಡಿದ್ರಿ? ನಿಂದ ಕೇಳ್ತಾರೆ, ನಿಂದ ಹೇಳ್ಕೊಡ್ಬೋದೈತೆ.
ಇಲ್ಲಿ ನಿಂದ್ರಲಿ ಹೇಳ್ತೇನ್ರಿ. ಅಲ್ಲಲ್ಲ ನಿಂದ್ರಿ ಅಂತಾರ ನಿಂದ್ರಿ. ನಾನು ಮತ್ತೆ ಮಾತಾಡ ಕೊತ್ತಾರ ಕೊಡ್ಬರ್ಲಿ.
ಸ್ಟೇಷನ್ ಹೋಗ್ ನಡ್ರಿ, ಹೋಲ್ ಬಿಡ್ರಿ ಜರ. ಸ್ಟೇಷನ್ ಹೋಲ್ ನಡ್ರಿ, ಸ್ಟೇಷನ್ ಹೋಲ್ ನಡ್ರಿ.
ಆಯ್ತು ಆಯ್ತು, ನಾನ ಮಾಡಿ ಹೌದು, ನಾನೇ ಬಂದಾರ ಬರ್ರಿ ಹೇಳ್ತೇನೆ ನಾನು. ನಿಂದ್ರಲ್ಲ ಸಿಂಧೆಬಾಯಿ ನಿಂದ್ರಿ.
ನಿಮಗ ಇಷ್ಟ
ಸಿಂಧೆಬಾಯಿ ಅವ್ರು ನಿಂದ್ರಿ. ಅವ್ರು
ಬರೀ ಜಸ್ಟ್ ನೀವು ಯಾವ್ದು ಗಾರ್ಡನ್ ಕೂತಿದ್ರಿ, ನಮ್ ಪೂರ್ತಿ ರಾತ್ರಿ ವಸ್ತಿ ಕುಂದ್ರಿಸಿ ನಮ್ ಕಂಪ್ಲೇಂಟ್ ಹೊಟ್ಟು ಪಾಪ ಅವ್ನ ಮೂಲಿ ಗುಂಪು ಮಾಡ್ರಿ ಅಂತದೇನ್ ಅನ್ಯಾಯ ಮಾಡಿದ್ವಿ ನಮ್ಮ ಸಾಹೇಬ. 6 ತಿಂಗಳು ಸಸ್ಪೆಂಡ್ ಮಾಡ್ಸಿರ್ ಗೊತ್ತೈತಿ. ನಾವು ನಿಮ್ಗೆ ಹಿಂಗ್ ಮಾಡಿದ್ರೆ ನೀವೇ ಮಾಡಿದಾಗ ನಮ್ಮ ಸಾಹೇಬ್ರು ಸಸ್ಪೆಂಡ್ ಮಾಡ್ಸೋರು ನೀವು.
ಏನ್ ನಾವೇ ಮಾಡಿದ್ದೀವಿ?
ನಾವು ಮಾಡ್ಸಿದ್ರೆ
ಬಂದಾಗ ರಾತ್ರಿ ಗ್ರೌಂಡ್ನಾಗ ಕುಂದಿರ್ಸ್ಯಾರ, 11:30 ಮಟ
ಇಲ್ಲ, ಹಗರ್ ಮಾತಾಡ್ರಿ.
ಹೊಳ್ಳಿ ಕರ್ದಿಲ್ಲ ಕಂಪ್ಲೇಂಟ್ ಮಾಡ್ರಿ.
ಯಾರ್ ಮಾಡಿದಾರು?
ನೀವು.
ಯಾರ್ ಮಾಡಿದಾರ?
ಯಾರು ಮಾಡಿದಾರ್ರಿ? ಪೊಲೀಸರು ಯಾರು ಮಾಡಿದಾರ? ರೆಕಾರ್ಡ್ಸ್ ಐತಿಲ್ರಿ?
ಮಾಡ್ಬೇಕು ಈಗ ಸದ್ಯ ಮತ್ತೆ ತೆಗಿಬೇಕಾದ್ರೆ ಎಲ್ಲ ಈಗ ಬರ್ರಿ, ಇರ್ಲಿಕ್ಕೆ ಹೋಗೋಣ.
ನೋಡ್ರಿ ಲೆಕ್ಕರ.
ಹೌದಾ?
ಇಲ್ಲಿ ನೋಡ್ರಿ, ಅಲ್ಲಲ್ರಿ, ಇಲ್ಲಿ ಬರ್ಲಿ. ಅಲ್ಲ, ನಾನ ಕಸಿನ್ರಿ, ನಾನ ಕಸಿನ್ ಮನಸ್ಸು ಹೇಳ್ತಾರ. ನಾ ಹೇಳ್ತು ಬರ್ಲಿ, ನಾ ಕಸಿನ್ರಿ, ನಾ ಕಸಿನ್ರಿ ನಿಮಗ.
ಸರ್ ಏನಿಲ್ಲ ಸರ್, ಮತ್ತೆ ಹಿಂಗ ಹೋಗ್ಯಾನೆ. ನಾ MLA ಹೋಗ್ತೇನೆ. ಅಜ್ಜಾರ್ ಮಾಡಿದ ಕಂಪ್ಲೇಂಟ್ ಇವ್ರ ಅಂತ ಹೇಳಿದ.
ಆತ್ ಬರ್ರಿ, ಹೋಲ್ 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 ಹೋಲ್ರಿ, ಇರ್ಲಿ ಬರ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲ, ನಾ ಹೇಳೋದ್ ತಗೋತೀನಿ.
ಆಫೀಸ್ ಕಡೆ ಹೋಗ್ರಿ.
ಈಗ ನಿಮ್ಮ ಡ್ಯೂಟಿ ಎಲ್ಲಿ ಕೊಟ್ಟಿದ್ದು ನಾನು?
ಈಗ ಬಿಡ್ರಿ, ಅಲ್ಲಿ ಮಾತಾಡೋಣ ಬರ್ರಿ. ನೀವು ನಡ್ರಿ, ಹೇಳ್ತೀನಿ. ಅಜ್ಜಾರ ನಮ್ಗೆ
ಈಗ ನಿಮ್ಮ ಡ್ಯೂಟಿ ಎಲ್ಲಿ ಕೊಟ್ಟಿನ್ರಿ? ಎಲ್ಲಮ್ಮ ಕೊಟ್ರಿ, ಏನ್ ಮಾಡಕ್ ಕೊಟ್ಟಿರ್ತೀರಿ? ಡ್ಯೂಟಿ ಎಲ್ಲಿ ಕೊಟ್ಟಿವ್ರಿ? ಸೇವೆ ಮಾಡಕ್ ಕೊಟ್ಟಿವ್ರ? ಈಗ ನೀವು ಮಾಡಿದ್ ಈಗ ಯಾರು ತಪ್ಪು ಮಾಡ್ಯಾರ ಈಗೆಲ್ಲ? ನಾ ಇವತ್ತು ತಗೋರಿ, ಅವ್ರದ್ದು ಬಿಡ್ರಿ. ನಾ ಇವತ್ತು ತಗೋರಿ, ನಾ ಇವತ್ತು ತಗೋರಿ. ನಾ ಏನ್ ಹೇಳ್ತೀನಿ ನಿಮ್ಗೆ, ಲೇಡೀಸ್ ಬಂದತ್ರಪ್ಪ ಅಂತ ಹೇಳಿ ನಾನು. ಈಗ ನಮ್ಮ ಏರಿಯಾ ಬಂದತ್ ಅಂದ್ಮೇಲೆ ನಾವು ಅದನ್ನ ಸ್ವಲ್ಪ ಕಣ್ಣಿಟ್ಕೋಬೇಕು. ಇನ್ನೊಬ್ರು ಬ್ಯಾಡ ನಮ್ಗೆ. ನಾ ಏನ್ ಹೇಳ್ತೀನಿ, ಈಗ ಮೊನ್ನೆ ನಾ ಕೈ ಮುಗಿದು ಏನ್ ನಿಮ್ಗೆ ಏನೋ ಸಮಸ್ಯೆ ಇದ್ರೆ ಹೇಳ್ರಿ. ಈಗ ನಾನಾ ಸಿಸಿ ನಾನಾ ವಿಡಿಯೋದವ್ನ ಕಳಿಸ್ಲಿ, ಬ್ಯಾರೆದವ್ರ ಕಳಿಸ್ಲಿ, ಅದಕ್ಕೆ ಸಂಬಂಧ ಇಲ್ಲ. ನಿಮ್ ಕೆಲಸ ನೀವು ಕರೆಕ್ಟ್ ಮಾಡಿದ್ರ ಅದೆಲ್ಲ ಯಾಕೆ?
ಸಿಂಧೇಕರ.
ಹೌದಾ, ನಾನು ಅಂಗಡಿ ತಗೊಂಡ ಇಬ್ರು ಚೀಲ ಇತ್ತದ. ಏನ್ ದೊಡ್ಡ ಕರಿಯರಿ ಚೀಲ ಇಲ್ಲ, ಏನ್ ಅಕ್ಕಿ ಚೀಲ ಇಲ್ಲ, ಏನಿಲ್ಲ. 20 ರೂಪಾಯಿ ಚೀಲ ಐತಿ, ಅದ್ರ ಕೊಟ್ಟಿದ್ದು ನಾವ್ ಇಟ್ಕೊಂಡೇವಿ. ನಾವ್ ತಗೊಂಡ್ ಹೋಗಾಕತ್ತೇವಿ. ನಮ್ದ ಹೋದ, ನಂದ ಹೋದ.
ನಿಮ್ಗೆ ಏನ್ ಹೇಳ ಅಜ್ಜಾರ? ನಿಮಗ್ ಸಂತಿ ಪಂತಿ ಏನ ಕಡಿಮೆ ಒಂದ್ ಕಿರಾಣಿ ಹೇಳ್ಕೊಡ್ತೇನೆ, ಅದ್ರ ತಗೋರಿಪ್ಪ ಅಂತ ಹೇರ್ಲ ಅವ್ರು. ನಾ ಏನ್ ತಿಳ್ಕೊ ವೈಲೆ? ನಾ ಏನ್ ಮಾಡ್ದೆ ಮನ್ಷ್ಯ ಒಂದ್ ಬೆಲೆ ಐತಿಲ್ಲ ಅದಕ್ಕೆ ಹೇಳ.
ಬೆಲೆ ಐತಿಲ್ಲ.
ಒಬ್ಬ ಆಫೀಸರ್ ಬೆಲೆ ಐತೆ ನಿಲ್ವೋ? ಅದನ್ನ ಹೇಳ ನನಗ. ಅವ್ರು ಹೇಳ್ಯಾರಲ್ವಾ?
ಅವ್ರು ಮಾಡಿದ್ದ.
ಅವ್ರೇ ಮಾಡ್ತಾರೆ, ಏನ್ ನೀವು ಮಾಡ್ಕೊಳತ್ತೀರಿ ಅದನ್ನ? ಅವ್ರೇ ಮಾಡ್ತಾರ ಅದನ್ನ? ನಿಮ್ಗೆ ತುಡು ಮಾಡಂತ ಕಲ್ಸ್ಕೊಟ್ರ ಅಂದ್ರೆ ತುಡು ಮಾಡಂತ ಕಲ್ಸ್ಕೊಟ್ರ?
ಅವ್ರು ಬಿಡಕತ್ತಾರ. ಹೌದಲ್ಲ, ಅವ್ರನ್ನ ಬಿಡಕತ್ತಾರ.
ಮತ್ತೆ ಅವ್ರ ಮಾಡ್ಯಾರ ಅವ್ರು ಮತ್ತೆ ಅವ್ರ
ಡ್ಯೂಟಿ ಮ್ಯಾಗ ಹೋಗಾಕ ತಗೊಂಡ್ಬರ್ತಾರ ಇವ್ರು. ಅವ್ರ ಆಫೀಸರ್ ಹೇಳ್ಯಾರ. ಎಲ್ಲಾರು ನೋಡಲ್ಲ. ಯಾಕಂದ್ರೆ ನನ್ನ ದರ್ಜಾರಿ ಮಾಡ್ತಾನ ಆಫೀಸರ್ ಅದಾರ, ಹೇಳಕ್ ಬರ್ತೈತಿಲ್ಲ. ಬ್ಯಾಡಲ್ಲ, ಯಾಕ ನಮ್ಮ ಮನ್ಯಾಗ ಅಂತ ಅದಾರ ನಮಗೂ. ಕೈ ಮಾಡ್ಬೇಕ. ಹಾ, ನನ್ ಮ್ಯಾಗ ಇದ್ ಮಾತಾಡುದು ಯಾಕ ಕೈ ಮಾಡ್ಬೇಕ? ಅವ್ರ ಮನಿ ಸುಟ್ಟ.
ಮಾಡಿದವ್ರು ಅವ್ರಿಗೆ ಬರ್ತೈತ್ರ ಅದ, ಬರ್ಲಿ ಅದು.
ಮನಿ ಸುಟ್ಟಾರ ನಾವ್ ಅಂದ್ವಿ ಯಾರ? ನನಗೆ ಯಾಕೆ ಹೇಳಕತ್ತ ನೀವು? ಆಗಿದ್ದ ಬೇರೆ ಐತಿ, ಮತ್ತ್ ನನ್ಗೆ ಹೇಳಕತ್ತಾನು. ಏನ್ ಬೇಡ, ನಾನ್ ನಡ್ CPI sir ಅಂತ ನಡ್ರಿ ನೀವು.
ನಾ ಎಲ್ಲಿ ನನಗೆ ಹೇಳ್ಯಾರ ಬರ್ರಿ ಈಗ. ಯಾಕಂದ್ರ ಇಲಾಖೆ ಎಲ್ಲಾರು ಇರ್ಲಿ ಅಂತ ನಾನು ಎಲ್ಲಾರು
ನಾನು ಆತ್ಮೀಯತೆಯಿಂದ ಚೇಂಜ್ ಮಾಡ್ಕೊಂಡಿದ್ದೆ. ನೀ ಮೋಸ ಮಾಡಿದ್ದಿದ್ರಾಗ ನನ್ನದು.
ಈಗ ಮೋಸ ಅಲ್ರಿ, ಎಲ್ಲಮ್ಮ ತಾಯಿ ಹಾನಿ ಮಾಡಿ ಹೇಳ್ರಿ ಹಂಗಾರೆ. ಅಲ್ಲಿ ಯಾಕೆ ನಾ ಏನ್ ನಿಮ್ಗ ಅಲ್ಲಿ ತೊಗೊಂಬರ್ಬೇಡ ಅಂತ ಏನಿಲ್ಲ ನಿಮ್ಗ.
ತಗೊಂಬರಕ್ ನೋಡೋಣ, ತಗೊಂಬರಕ್ ನೋಡೋಣ.
ಹಾ, ತಪ್ಪ ಹೋಗಲ್ರಿ ನಿಮ್ದ. ನಾ ಬರ್ಕೊಡ್ತೀನಿ ನೋಡ್ರಿ ನಿಮ್ಮನ್ನ, ಅವ್ರನ್ನ ಇಬ್ರು ತೆಗಿತೀನಿ ನೋಡ್ರಿ. ಹಾ, ಬರ್ಕೊಡ್ತೇನೆ ನೋಡ್ರಿ. ಏ, ಬರ್ರೋ, ಸಹಿ ಮಾಡಿ ಬರ್ರಿ.
ಏನ್ ಹೆಚ್ಚಿಗೈತಿ ನೋಡಿ, ಬರ್ಕೊಡ್ ನೋಡಿ. ಏನ ನೀವು ಇದು ಮಾಡಕತ್ತಿ ನನ್ ಮ್ಯಾಗ?
ಎಲ್ಲಾರು ಬರ್ರಿ, ಸಹಿ.
ಏನ ಇದ್ರ ಮ್ಯಾಗ ಇಲ್ಲಿ ಹೋಗ್.